ಭ್ರಷ್ಟಾಚಾರ ಬೇಟೆಯಾಡೋರೆ ಭ್ರಷ್ಟಾಚಾರಕ್ಕೆ ನಿಂತು ಬಿಟ್ರ. ಲೋಕಾಯುಕ್ತ ಅಧಿಕಾರಿಗಳೇ ದಾಳಿ ಮಾಡಿ ಡೀಲ್ಗೆ ಇಳಿತಾರಂತೆ.
ಆದರೆ ಇತ್ತೀಚೆಗೆ ಲೋಕಾಯುಕ್ತದ ಬುಡದಲ್ಲೇ ಭ್ರಷ್ಟಾಚಾರ ಇರೋದ್ರಿಂದ
ತುಮಕೂರು ಲೋಕಾಯುಕ್ತರ ಭ್ರಷ್ಟಾಚಾರಕ್ಕೆ ಸಿಕ್ಕಿವೆ ಸಾಕಷ್ಟು ಪುರಾವೆ.
ದಾಳಿ ಮಾಡೋದು, ಡೀಲ್ ಮಾಡೋದು ಕೆಲಸ. ಈ ಎಸ್ ಪಿ ಲಕ್ಷ್ಮೀನಾರಾಯಣ ಆಗ್ಬೋದು, ಇನ್ಸ್ಪೆಕ್ಟರ್ಗಳಾದಂಥ ಸುರೇಶ್ ಆಗ್ಬೋದು, ಮೊಹಮ್ಮದ್ ಸಲೀಂ ಆಗ್ಬೋದು, ಶಿವರುದ್ರಪ್ಪ ಮೇಟಿ ಅಂತ
ದಾಳಿ ಮಾಡಿ ಅಧಿಕಾರಿಗಳ ಬಳಿ ದೋಚಿದ್ದು ಲಕ್ಷ ಲಕ್ಷ ಹೇಸಿಗೆ ಹಣ.
ಐವತ್ತು ಲಕ್ಷ ರೂಪಾಯಿನ ಲಕ್ಷ್ಮೀನಾರಾಯಣ ಅನ್ನೋ ಎಸ್ ಪಿ ಅವರಿಗೆ ನಾವು ತಲುಪಿಸಿದ್ದೀವಿ ಅಂತ ಕುಣಿಗಲ್ನ ಸರ್ವೆ ಇಲಾಖೆ ಕಚೇರಿಯಲ್ಲಿ ಒಬ್ಬೊಬ್ಬರು ಎರಡೆರಡು ಸಾವಿರ ರೂಪಾಯಿ ಆ ಖಾಸಗಿ ಸರ್ವೇಯರ್ಗಳು ಐವತ್ತು ಜನ ಇದ್ದಾರೆ, ಅವ್ರ ಹತ್ರ ಎರಡೆರಡು ಸಾವಿರ ರೂಪಾಯಿ ವಸೂಲು ಮಾಡಿದ್ದಾರೆ.
ದಾಳಿಗೊಳಗಾದ ಅಧಿಕಾರಿಯ ರಕ್ಷಣೆಗೆ ನಿಂತ ಕಾಂಗ್ರೆಸ್ನ ಪ್ರಭಾವಿ ಶಾಸಕ.
ಅವರು ಹತ್ರ ಡಿಮ್ಯಾಂಡ್ ಮಾಡಿದಾಗ ನಮ್ಮ ಮಾನ್ಯ ಅಲ್ಲಿನ ಶಾಸಕರಾದಂಥ ಶಾಸಕರು ಎ ಡಿ ಜಿ ಪಿಗೆ ಯಾವ ರೀತಿಯಲ್ಲಿ ಕರೆ ಮಾಡಿದರು.
ಕಡು ಭ್ರಷ್ಟಾಚಾರಕ್ಕೆ ಇಲಾಖೆಯ ಕಡತಗಳೇ ಬಾಯಿ ಬಡ್ಕೊಂತಿವೆಯಂತೆ.
ಅವ್ರದ್ದೇ ಕಚೇರಿಯಲ್ಲೂ ಹೇಳ್ತಾರೆ, ಯಾರು ಲೋಕಾಯುಕ್ತ ಕಚೇರಿಯಲ್ಲೂ ಕೂಡ ಕೆಲವೊಂದು ಸ್ಟಾಫ್ಗಳು ನೊಂದೋಗ್ಬಿಟ್ಟಿದ್ದಾರೆ.
ಲೋಕಾಯುಕ್ತ ಬುಡಕ್ಕೆ ಬಿಸಿ ನೀರು ಬಿಟ್ಟ ಸಾಮಾಜಿಕ ಹೋರಾಟಗಾರ.
ಒಂದಷ್ಟು ಜನದ ಆಡಿಯೋಗಳು, ವಿಡಿಯೋಗಳು ಅವ್ರು ಮಾತಾಡಿರ್ತಕ್ಕಂಥದ್ದು ಯಾರು. ನಾನು ದೂರನ್ನ ಮಾನ್ಯ ವೀರಪ್ಪ ಅವರು ಉಪಲೋಕಾಯುಕ್ತರಿಗೆ ನೇರವಾಗಿ ದೂರು ಕೊಟ್ಟಿದ್ದೀವಿ.
ಕ್ಷಮಿಸಿಬಿಡಿ ಸಂತೋಷ್ ಹೆಗಡೆ. ನಿರೀಕ್ಷಿಸಿ ನಿಮ್ಮ Belagere Newsನಲ್ಲಿ.